ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಹೊಸ ಶುಂಠಿ ಮಾರ್ಕೆಟ್ ಥರ ಯಾವ ಥರ ಇದೆ ಅಂತೇಳಿ ನೋಡ್ಕೊಂಬರೋಣ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರ್ಕೆಟು ಸ್ವಲ್ಪ ಡೌನ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂತಂದರೆ ನಿನ್ನೆ ಇದ್ದಂಥ ರೇಟು ಸ್ವಲ್ಪ ಇವತ್ತಿಗೆ ಇಲ್ಲ, ಹಾಗಾಗಿ ಸ್ವಲ್ಪ ಮಾರ್ಕೆಟು ಡೌನ್ ಆಗಿದೆ. ಒಂದು ಹಾಸನ, ಹಾವೇರಿ, ಬೆಂಗಳೂರು, ಮೈಸೂರು, ಶಿವಮೊಗ್ಗ ಈ ಒಂದು ಮಾರ್ಕೆಟಲ್ಲಿ ಇವತ್ತಿನ ಒಂದು ಬೆಲೆ ಯಾವ ಥರ ಆಗಿದೆ ಅಂತೇಳಿ ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಒಂದು ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಕಳೆದ ಒಂದು ವಿಡಿಯೋದಲ್ಲಿ ನಾನು ಶುಂಠಿ ರೇಟು ಯಾಕೆ ಒಂದು ಕಡಿಮೆ ಆಗ್ತಾಯಿದೆ ಮತ್ತು ಕಡಿಮೆ ಆಗೋಕ್ಕೆ ಕಾರಣ ಯಾರು ಅಂತ ಹೇಳಿದಾಗೆಲ್ಲ ಒಂದಿಷ್ಟು ಕಾಲ್ ಕರೆಗಳು ಬಂದವು. ಹಾಗಾಗಿ ಆ ಕರೆಗಳಿಗೆ ಎಲ್ಲ ಕಿವಿಗೊಡ್ದೇ ಈ ಒಂದು ವಿಡಿಯೋದಲ್ಲಿ ಮತ್ತೆ ಅವರ ಒಂದು ಬಗ್ಗೆ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಪ್ರತಿ ಬಾರಿ ನಾನು ದಲ್ಲಾಳಿಗಳ ಒಂದು ಹಾವಳಿಯಿಂದ ಶುಂಠಿ ಖರೀದಿಗೆ ರೈತರಿಗೆ ಮೋಸ ಆಗ್ತಾಯಿದೆ ಅಂತ ಹೇಳಿದಾಗೆಲ್ಲ ಒಂದು ಕರೆಗಳು ಬರ್ತವೆ. ಹಾಗಾಗಿ ಇವರು ಮಾಡಿರುವಂಥ ತಪ್ಪಿಗೆ ಇವರಿಗೆ ಸ್ವಲ್ಪ ನೋವಾಗ್ತದೆ. ಯಾಕಂತಂದರೆ ಕುಂಬಳಕಾಯಿ ಕಳ್ಳ ಅಂತಂದರೆ ಯಾರಂದರೆ ಹೆಗಲು ಮುಟ್ಕೊಂಡು ನೋಡ್ದ ಅಂತಂದಂಗೆ ಆಗ್ತದೆ. ಹಾಗಾಗಿ ನಾನು ದಲ್ಲಾಳಿಗಳು ಯಾರು ತಪ್ಪು ಮಾಡಿದ್ರಂತ ದಲ್ಲಾಳಿಗಳಿಗೆ ಹೇಳಿದರೆ ಅದು ತಪ್ಪು ಮಾಡ್ದಂಥವ್ರಿಗೆ ಅದರ ಬೇಗ ಅರಿವು ಆಗ್ತದೆ. ಹಾಗಾಗಿ ಆ ಒಂದು ವಿಷಯನ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗಾಗಿ ಇವತ್ತಿನ ಒಂದು ದರದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗಾಗಿ ಮೊದಲಿಗೆ ಇವತ್ತಿನ ಒಂದು ದರನ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಹಾಸನ್ ಮಾರ್ಕೆಟಿಂದ ಆರಂಭ ಮಾಡೋಣ ಸ್ನೇಹಿತರೆ. ಹಾಗಾಗಿ ಹಾಸನಲ್ಲಿ ಇವತ್ತು 2700 ರೂಪಾಯಿಂದ 3000 ರೂಪಾಯಿ ತನಕನೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಚೆನ್ನಾಗಿರುವಂಥ ಶುಂಠಿ ಇದ್ದರೆ 3050, 3070 ರೂಪಾಯಿವರೆಗೂ ಖರೀದಿ ಆಗ್ತಾಯಿದೆ. ಇಲ್ಲಿ ಸ್ವಲ್ಪ ಡೌನ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇನ್ನೊಂದು ಮಾರ್ಕೆಟು ಶಿವಮೊಗ್ಗದಲ್ಲಿ ನೋಡೋದ ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಕೂಡ ಇವತ್ತು 2700 ರೂಪಾಯಿಂದ 2900 ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಕೂಡ ಸ್ವಲ್ಪ ಡೌನ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಸ್ವಲ್ಪ ಚೇತರಿಕೆ ಕಂಡಂಥ ಶುಂಠಿ ದರ ಮತ್ತು ಇವತ್ತು ಸ್ವಲ್ಪ ಡೌನ್ ಆಗಿದೆ ಅಂತ ಹೇಳ್ಬೋದು. ಹಾಗಾಗಿ ಈಗ ಹಾವೇರಿ ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಹಾವೇರಿಯಲ್ಲೂ ಕೂಡ ಇವತ್ತು ಪ್ರತಿ 60 kg bag washing ಶುಂಠಿ 2600 ರೂಪಾಯಿಂದ 2800 ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು.
ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಅದು ಮೈಸೂರಲ್ಲಿ. ಮೈಸೂರಲ್ಲಿ ಕೂಡ ಇವತ್ತು 2600 ರೂಪಾಯಿಂದ 2900 ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಹಾಗೆ ಬೆಂಗಳೂರಲ್ಲಿ ಕೂಡ ಇವತ್ತು 2700 ರೂಪಾಯಿಂದ ಚೆನ್ನಾಗಿರುವಂಥ ವಾಷಿಂಗ್ ಶುಂಠಿ ಏನಿದ್ರು 3100 ರೂಪಾಯಿ ತನಕ ಇವತ್ತಿನ ಒಂದು ಬೆಂಗಳೂರು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಬೇಲೂರಲ್ಲಿ ಕೂಡ ಇವತ್ತು 2600 ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ 2900 ತನಕನೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಅದು ಮಡಿಕೇರಿಯಲ್ಲಿ. ಅಲ್ಲಿ ಕೂಡ ಸ್ವಲ್ಪ ಮಾರ್ಕೆಟ್ ಡೌನ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅಲ್ಲಿ 2700 ರೂಪಾಯಿಂದ 2900 ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಮುಂಡಗೋಡದಲ್ಲಿ ನೋಡೋ ಸ್ನೇಹಿತರೆ, ಮುಂಡಗೋಡದಲ್ಲಿ ಕೂಡ 2600 ರೂಪಾಯಿಂದ 2800 ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಚೆನ್ನಾಗಿರುವಂಥ ಸ್ವಲ್ಪ ಶುಂಠಿಗೆ ಬೆಲೆ ಇತ್ತು, ಅದೇ ಸ್ವಲ್ಪ ಮಾರ್ಕೆಟ್ ಡೌನ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಅದು ಸಹ ಶಿರ್ಸಿಯಲ್ಲಿ. ಶಿರಸಿ ಕೂಡ ಇವತ್ತು 2500 ರೂಪಾಯಿಂದ 2800 ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ. ಮತ್ತು ಶಿಕಾರಿಪುರದಲ್ಲಿ ಕೂಡ ಇವತ್ತು 2600 ರೂಪಾಯಿಂದ 2800, 2850, 2900 ರೂಪಾಯಿ ತನಕನೂ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಹುಣಸೂರಲ್ಲಿ ಕೂಡ ಇವತ್ತು 2600 ರೂಪಾಯಿಂದ 2800, 2900 ರೂಪಾಯಿ ತನಕ ಇವತ್ತಿನ ಒಂದು ಬೆಲೆ ಕಂಡದ ಅಂತ ಹೇಳ್ಬೋದು ಹೊಸ ಶುಂಠಿ ದರ. ಹಾಗಾಗಿ ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಅದು ಕೋಲಾರದಲ್ಲಿ ಕೂಡ ಇವತ್ತು ಒಂದು 2600 ರೂಪಾಯಿಂದ 2800 ರೂಪಾಯಿ, 2850 ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಹಾಗೆ ಸೋಮವಾರಪೇಟೆ ನೋಡೋದಾದ್ರೆ ಸ್ನೇಹಿತರೆ, ಸೋಮವಾರಪೇಟೆಯಲ್ಲಿ ಕೂಡ ಇವತ್ತು 2500 ರೂಪಾಯಿಂದ 2800 ರೂಪಾಯಿ, 2900 ರೂಪಾಯಿ ತನಕನೂ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಮಾರ್ಕೆಟಿನ ಬಗ್ಗೆ ನಾನು ಒಂದಿಷ್ಟು ವಿವರ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋ ಒಂದು ಅನಿಸಿಕೆ, ನಿಮ್ಮ ಒಂದು ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣಂತ ಎಲ್ರಿಗೂ ವಂದನೆಗಳು.